ಅಂಕೋಲಾದಲ್ಲಿ ನಡೆದ ಕರ್ನಾಟಕ ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಹೊರಟ್ಟಿಯವರ ಪರ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದೇಶದಲ್ಲಿ ಎಂಟು ವರ್ಷಗಳ ನರೇಂದ್ರ ಮೋದಿ ನಾಯಕತ್ವದ ಪಾರದರ್ಶಕ ಸಮರ್ಥ ಆಡಳಿತ ಜನತೆಯ ವಿಶ್ವಾಸಕ್ಕೆ ಕಾರಣವಾಗಿದೆ ಎಂದು ಹೇಳಿದರು. ಈ ಹಿಂದೆ ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಹೊರಟ್ಟಿ ವಿರುದ್ಧ ಬಿಜೆಪಿಯ ಹೋರಾಟ ನಡೆಯುತ್ತಿತ್ತು. ಆದರೆ ಈಗ ಹೊರಟ್ಟಿ ಮತ್ತು ಬಿಜೆಪಿ ಶಕ್ತಿ ಒಂದಾಗಿ ಕಣದಲ್ಲಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಸುಮಾರು ನಾಲ್ಕು ಸಾವಿರ ಮತಗಳಲ್ಲಿ ತೊಂಬತ್ತು ಪ್ರತಿಶತಕ್ಕೂ ಹೆಚ್ಚು ಮತಗಳನ್ನು ಬಸವರಾಜ ಹೊರಟ್ಟಿಯವರು ಪಡೆಯಲಿದ್ದಾರೆ. ಬಸವರಾಜ ಹೊರಟ್ಟಿಯವರಿಗೆ ಶಿಕ್ಷಕರ ಸಮಸ್ಯೆಗಳ ಸಂಪೂರ್ಣ ಅರಿವು ಇದ್ದು, ಶಿಕ್ಷಕರ ಹಿತರಕ್ಷಣೆಯ ಅವರ ಪ್ರಯತ್ನ ನಿರಂತರವಾಗಿ ನಡೆಯಲಿದೆ ಎಂದು ತಿಳಿಸಿದರು.
ಇವತ್ತು Horatti versus B J P, B J P versus Horatti, ಈಗ ಬಿಜೆಪಿ ಪ್ಲಸ್ ಹೊರಟ್ಟಿ, ಈಗ ದೊಡ್ಡ ಪ್ರಮಾಣದಲ್ಲಿ ನಾವು ಗೆಲ್ಲಬೇಕಾಗಿದೆ. ಹೀಗಾಗಿ ನಾನು ಈಗಾಗಲೇ ಮಾತಾಡ್ತಿದ್ರು ಹಲವಾರು ಬಾರಿ ಹೇಳಿದ್ರು, ಇವತ್ತು ಹೊರಟ್ಟಿಯವರ ಶಕ್ತಿ ಮತ್ತು ಭಾರತೀಯ ಜನತಾ ಪಾರ್ಟಿ ಶಕ್ತಿ ಎರಡೂ ಕೂಡಿದ್ರಿಂದ ಇಲ್ಲೇನೋ ಮೊದಲಿಂದಲೂ ಸಹಿತ ಹೊರಟ್ಟಿ ಅಭಿಮಾನಿ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿ ಇದ್ದಾರೆ. ಈ ಸಲ ಈ ಚುನಾವಣೆಯಲ್ಲಿ ಇಲ್ಲಿ ಸುಮಾರು ಮೂರ್ ಸಾವಿರದ ಒಂಬೈನೂರ ಅಂದಾಜು ನಾಲ್ಕು ಸಾವಿರ ಮತಗಳು ಕಾರವಾರ ಜಿಲ್ಲೆಯಲ್ಲಿದೆ, ನಾಲ್ಕು ಸಾವಿರ ಮತಗಳು. ಅದರಲ್ಲಿ ನಾನು ಹೇಳ್ತೀನಿ, more than ninety percent one sided ಆಗಬೇಕು, more than ninety percent one sided ಆಗಬೇಕು. ಅದು ನಿಜವಾದ ನಮ್ಮ ಗೆಲುವು ಅಂತ ನಾನು ಹೇಳ್ತೇನೆ, ಅದು ನಿಜವಾದ ಗೆಲುವು. ಆ ರೀತಿಯಾದ ಒಂದು ಪ್ರಯತ್ನ ನೀವು ಮಾಡ್ತೀವಿ. ಮತ್ತು ಇಡೀ ನಾಲ್ಕು ಜಿಲ್ಲೆಗಳಲ್ಲಿ ನಾನು ಈಗಾಗಲೇ ಪ್ರವಾಸ ಮಾಡ್ಕೊಂಡು ಬಂದಿದ್ದೇನೆ. ನಾಲ್ಕು ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಇದೇ ರೀತಿಯಾದಂತಹ ವಾತಾವರಣ ಇದೆ.
ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಹೊರಟ್ಟಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಕರು ಕಳೆದ ಏಳು ಚುನಾವಣೆಗಳಲ್ಲಿ ಸಂಪೂರ್ಣ ಬೆಂಬಲ ನೀಡುತ್ತಾ ಬಂದಿದ್ದು, ಈ ಬಾರಿಯೂ ಅತಿ ಹೆಚ್ಚಿನ ಅಂತರದ ಗೆಲುವು ಸಾಧಿಸಲು ಅವಕಾಶ ನೀಡಲಿದ್ದಾರೆ ಎಂಬ ಸಂಪೂರ್ಣ ವಿಶ್ವಾಸ ಇರುವುದಾಗಿ ತಿಳಿಸಿದರು.
ಸ್ಕೂಲ್ನಾಗ ಕುಂತಾಗ ನನ್ನ ಕರೆದು ಈ ಇಲ್ಲಿಯ ಮಕ್ಕಳು ಆ ಪ್ರಾಥಮಿಕ ಶಾಲೆ ಬಾಜು ಊಟ ಮಾಡೋದನ್ನ ನೋಡ್ಕೋತ ನಿಲ್ತಿದ್ರು. ಮೂರ್ನಾಲ್ಕು ಜನ ಮಕ್ಕಳು ಅವ್ರು ಬಂದು ವಾಪಸ್ ಬಂದು ನೀರು ಕುಡ್ತಿದ್ರು. ಕೈಲಾಣವ್ರು ಹೇಳಿದ್ರು, ನೋಡಿ ಸರ್, ಪಾಪ ಈ ಮಕ್ಕಳಿಗೆ ನಾವು ಕೈಲಾದ ಮಟ್ಟಿಗೆ ಸಹಾಯ ಮಾಡಿದೀವಿ, ಬಟ್ ಪ್ರತಿ ವರ್ಷ ಮಾಡಕ್ ಆಗೋದಿಲ್ಲ ಮ್ಯಾನೇಜ್ಮೆಂಟ್ಗೆ. ಈ ಬಿಸಿಯೂಟದ ಯೋಜನೆ ಏನಾದ್ರೂ ಮಾಡಿ ಸರ್ಕಾರ ಎಲ್ಲ ಮಕ್ಕಳಿಗೆ ಕೊಡೋದು ಮಾಡಬೇಕು ಅಂತೇಳಿ ನನಗೊಂದು ಮಾತನ್ನು ಹೇಳಿದ್ರು. ನಾನು ಇಮಿಡಿಯೇಟ್ಲಿ ಹೋಗಿ ಸದನ ಪ್ರಾರಂಭ ಆದ ನಂತರ ಎರಡು ನೋಟಿಸ್ ಅನ್ನು ಕಳಿಸಿದೆ. ಬಿ ಕೆ ಚಂದ್ರಶೇಖರ್ ಅವರು ಎಜುಕೇಶನ್ ಮಿನಿಸ್ಟರ್. ಅವಾಗ ಅವ್ರೇನು, ಸರ್ಕಾರ ಲಾಟರಿ ಮುಖಾಂತರ ಬಂದಂತ ಹಣದಲ್ಲಿ ಮಾತ್ರ ಪ್ರೈಮರಿ ಕೊಡಕ್ಕಾಗುತ್ತೆ, ಎಲ್ಲರಿಗೂ ಕೊಡಕ್ ಆಗಂಗಿಲ್ಲ, ಸರ್ಕಾರದಲ್ಲಿ ಹಣವನ್ನು ವ್ಯಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಉತ್ತರವನ್ನು ಕೊಟ್ಟರು.
ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಅವರು ಮಾತನಾಡಿ, ಬಸವರಾಜ ಹೊರಟ್ಟಿಯವರು ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡುವಂತಹ ಒಬ್ಬ ಅನುಭವಿ ವ್ಯಕ್ತಿಯಾಗಿದ್ದು, ಅವರ ಸೇವೆ ಇಂದಿನ ದಿನಗಳಲ್ಲಿ ರಾಜಕೀಯ ರಂಗದಲ್ಲಿ ಅತ್ಯಗತ್ಯ. ಅವರನ್ನ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ಲಿಸುವಂತೆ ಮನವಿ ಮಾಡಿದರು.
ಆದರೆ ವಿರೋಧ ಮಾಡೋದೊಂದು ಮಾತು ಇರ್ತದೆ. ಇದೊಂದು ಚುನಾವಣೆ ಸರ್, ನೀವು ಬರಬೇಡಿ ಸರ್, ಇದೊಂದು ಚುನಾವಣೆ ಮತ ಹಾಕ್ತಾರೆ. ನೀವೆಲ್ಲ ವಿಚಾರ ಮೇಲೆ ಆಕ್ಷೇಪ, ಇವ್ರ ಚುನಾವಣೆ ಬೇಕಾಗಿಲ್ಲ. ನಾವು ಹೇಳ್ತೀವಿ, ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ? ಬಿಜೆಪಿ ವರ್ಸಸ್ ಹೊರಟ್ಟಿ ಏನ್ ಚುನಾವಣೆ ಆಗ್ತಿತ್ತು, ಇವತ್ತು ಬಿಜೆಪಿ ಪ್ಲಸ್ ಹೊರಟ್ಟಿ ಚುನಾವಣೆ ನಡೀತಾ ಇದೆ. ಇದರಿಂದ ಈ ಜಿಲ್ಲೆಯಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಮತ ಹೊರಟ್ಟಿ ಅವರ ಪಾಲಿ ಸಿಗತ್ತೆ, ಬಿಜೆಪಿ ಸಿಗತ್ತೆ ಅಂತಕ್ಕಂಥ ವಿಶ್ವಾಸ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಸದನದಲ್ಲಿ ವಿಧಾನ ಪರಿಷತ್ನಲ್ಲಿ ಅತ್ಯಂತ ಪ್ರಭಾವಿ ನಾಯಕರು, ನಮ್ಮ ಸಭಾಪತಿ ಸ್ಥಾನದಲ್ಲಿ ಕೂತು ಕೆಲಸ ಮಾಡುವಂತ ಒಬ್ಬ ಅನುಭವಿ ರಾಜಕಾರಣಿ, ಸಾರ್ವಜನಿಕ ಕ್ಷೇತ್ರದಿಂದ ಅನುಭವಿಗಳ ಅವಶ್ಯಕತೆ ಇವತ್ತಿನ ಕಾಲಮಾನದಲ್ಲಿ ಅತ್ಯಂತ ಜಾಸ್ತಿ ಇದೆ.
ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರು, ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್, ನಿವೃತ್ತ ಪ್ರಾಚಾರ್ಯ ರವೀಂದ್ರ ಕೇಣಿ, ರಾಜು ಹೆಬ್ಬಾರ್ ಮೊದಲಾದವರು ಮಾತನಾಡಿದರು.
ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳೆಲ್ಲರೂ ಇಲ್ಲಿದ್ದೀರಿ. ಇವತ್ತು ನಾವು ಚುನಾವಣೆಗೆ ಹೋಗ್ಬೇಕಂದ್ರೆ ಚುನಾವಣೆ ಪೂರ್ವದಲ್ಲಿ ನಾವು ಯಾವ ರೀತಿಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕಂತ ಹೇಳಿ ಶಿಕ್ಷಕರ ಜೊತೆಗೆ ನಾವೇನಾದ್ರೂ ಮಾತಾಡ್ಕೊಳ್ಬೇಕಾದ್ರೆ ನಾವು ಅವ್ರಿಗೆ ಏನನ್ನು ಮಾತು ಕೊಡ್ಬೇಕು ಅನ್ನೋದನ್ನ ನಾವು ಮೊದಲೇ ನಮಗೆ ಗೊತ್ತಿರಬೇಕು. ಇವತ್ತು ರಾಜ್ಯದಲ್ಲಿಯೇ ಶಿಕ್ಷಕರು ಕೂಡ ಅನೇಕ ಕಷ್ಟಗಳನ್ನು ತೆಗಿತಾ ಇದ್ದಾರೆ. ಆ ಶಿಕ್ಷಕರ ಒಂದು ಕಷ್ಟ ಯಾರಿಗೆ ಕಣ್ಣಿಗೂ ಕಾಣಿಸೋದಿಲ್ಲ. ನಮ್ಮ ಪಾಲಕರಿರ್ಲಿ, ನಮ್ಮ ಮಕ್ಕಳಿರ್ಲಿ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೆಂಕಟೇಶ್ ನಾಯಕ್ ಅಧ್ಯಕ್ಷತೆ ವಹಿಸಿದ್ದರು. ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಧಾರವಾಡ ಜಿಲ್ಲಾ ಪ್ರಭಾರಿ ಲಿಂಗರಾಜ್ ಪಾಟೀಲ್ ಉಪಸ್ಥಿತರಿದ್ದರು. ವೆಂಕಟೇಶ್ ನಾಯಕ್ ಸ್ವಾಗತಿಸಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ತೆಂಗಿನಕಾಯಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್ ವಂದಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.